ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಕ್ರಿಸ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನು. ಪರಿಶುದ್ಧರಾಗಿ ಜೀವಿಸಬೇಕು ಅಂತ ಸಾಮರ್ಥ್ಯವನ್ನು ಕೊಟ್ಟಿದ್ದಾನೆ. ಅದಕ್ಕೆ ಬೇಕಾದಷ್ಟು ಕೃಪೆ ನಮಗೆ ಬಚ್ಚಿಕ್ಕಿದ್ದಾನೆ. ಅದು ಕ್ರಿಸ್ತನ ರಕ್ತದಿಂದ, ಅಮೂಲ್ಯವಾದ ರಕ್ತದಿಂದ ಎಷ್ಟೋ ಖರ್ಚಾಗಿದೆ ಕ್ರಿಸ್ತನಿಗೆ, ಕರ್ತನಿಗೆ. ಅನಾದಿ ಸಂಕಲ್ಪದಲ್ಲಿ ಅದನ್ನು ಜ್ಞಾಪಕ ಮಾಡಿಕೊಂಡು ಇವರನ್ನ ಎಲ್ಲರೂ ನರಕಕ್ಕೆ ಹೋಗಬೇಕು, ಆದರೆ ಒಂದು ಆಲೋಚನೆ ಮಾಡೋಣ, ಕೆಟ್ಟೋಗ್ಬಿಟ್ಟ ಮನುಷ್ಯನು ಅಂತ ಆಲೋಚನೆ ಮಾಡಿದರೆ ಕ್ರಿಸ್ತು ಅಮೂಲ್ಯವಾದ ರಕ್ತದಿಂದ ನಮ್ಮನ್ನು ಪವಿತ್ರಪಡಿಸಿದ್ದಾನೆ. ದೇವರು ಪ್ರೀತಿಯಿಂದ ನಮ್ಮನ್ನು ಬಲಗೊಳಿಸಿದ್ದಾನೆ. ಕರ್ತನು ನಮ್ಮನ್ನು ಪ್ರೀತಿಸಿರುವುದರಿಂದ ನಮ್ಮನ್ನು ಪ್ರೀತಿಯಿಂದ ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗಬೇಕು ಅಂತ ಪ್ರೀತಿಸಿದ್ದಾನೆ. ಮುರಿಯಲ್ಪಡುವಿಕೆ, ಮುರಿದ ಮನಸ್ಸು ಬೇಕು ನಮಗೆ. ಮಿಕಾಯೇಲನು ಯುದ್ಧ ಮಾಡ್ತಾ ಇದ್ದಾನೆ, ಪರಲೋಕದಲ್ಲಿ ಯುದ್ಧ. ಅಲ್ಲಿ ಲೂಸಿಫರ್ ದಬ್ಬಲ್ಪಟ್ಟಿದ್ದಾನೆ. ಅಲ್ಲಿಂದ ಬಿದ್ದು ಅನೇಕ ದೂತರನ್ನ ದಬ್ಬಲ್ಪಟ್ಟಿದ್ದಾರೆ. ದಬ್ಬಿ ಈಗೋ ಎಲ್ಲ ಆದಾಮನಿಂದ ಎಲ್ಲರೂ, ಒಬ್ಬನೂ ಇಲ್ಲ, ಎಲ್ಲರೂ ಕೆಟ್ಟೋಗ್ಬಿಟ್ಟಿದ್ದಾರೆ. ಆದರೆ ಎಲ್ಲರೂ ಕೆಟ್ಟೋಗ್ಬಿಟ್ಟಿದ್ದಾರೆ, ನೀತಿವಂತನು ಒಬ್ಬನೂ ಇಲ್ಲ, ಎಲ್ಲರೂ ಕೆಟ್ಟೋಗ್ಬಿಟ್ಟಿದ್ದಾರೆ. ಕೆಟ್ಟು ಹೋಗಿ ಅವರು ಎಷ್ಟು ಹೊಲಸು ಹೋಗ್ಬಿಟ್ಟಿದ್ದಾರೆ ಅಂದರೆ, ಕ್ರಿಸ್ತನು ರಕ್ತ ಸುರಿಸಿದವರಿಂದ, ಕ್ರಿಸ್ತನು ರಕ್ತ ಸುರಿಸುವುದರಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಪರಲೋಕ ಭಾಗ್ಯವಾಗಿದೆ. ಪರಲೋಕ ರಾಜ್ಯದಲ್ಲಿ ನಮ್ಮನ್ನು ಬಲಗೊಳಿಸಿದ್ದಾನೆ, ಪರಲೋಕ ರಾಜ್ಯದಲ್ಲಿ ನಮ್ಮನ್ನು ಸ್ಥಿರಗೊಳಿಸಿದ್ದಾನೆ. ನೋಡ್ರಿ, ಕೊರಿಂಥ ಪತ್ರಿಕೆದಲ್ಲಿ 13ನೇ ಅಧ್ಯಾಯ, ಪ್ರೀತಿಯಲ್ಲಿ ಸ್ವಾರ್ಥವಿಲ್ಲ, ಪ್ರೀತಿಯಲ್ಲಿ ಸ್ವಾರ್ಥವಿಲ್ಲ, ಪ್ರೀತಿ ಸಿಟ್ಟುಗೊಳಿಸುವುದಿಲ್ಲ, ಪ್ರೀತಿ ವಿರುದ್ಧವಾಗಿ ಇರುವುದಿಲ್ಲ, ಹೆಗೆತನ ಮಾಡುವುದಿಲ್ಲ, ಪ್ರೀತಿ ತಾಳ್ಮೆಯಿಂದ ಇರುತ್ತೆ. ಯೋಸೇಫ ನೋಡ್ರಿ, ತನ್ನ ಅಣ್ಣಂದಿರಿಂದ ಗುಂಡಿಯಲ್ಲಿ ನೂಕಲ್ಪಟ್ಟಿದ್ದಾನೆ. ಎಷ್ಟು ಶ್ರಮೆ. ಆಗ ಅನ್ಕೊಂತಾನೆ, ನಾನು ನನ್ನ ಅಣ್ಣಂದ್ರಿಂದ ಈಗ ಆಗ್ಬಿಟ್ಟಿದ್ದಾನಲ್ಲ, ನನ್ನ ಅಣ್ಣಂದ್ರೆ ಅಲ್ಲ ಅವರು, ತಾಯಿ ಇಲ್ಲ ಮಗ. ಯೋಸೇಫನು ಗುರಿಯಿಂದ ಇದ್ದವನು, ಗುರಿಯನ್ನು ದರ್ಶನವನ್ನು ಕಂಡವನು. ಸೂರ್ಯ ಚಂದ್ರರು ನನಗೆ ನಮಸ್ಕಾರ ಮಾಡಿದ್ದಾರೆ, ದೇವರು ನಮ್ಮಿಂದ ಬಲಗೊಳಿಸಿದ್ದಾನೆ, ಸ್ಥಿರಗೊಳಿಸಿದ್ದಾನೆ ಅಂತಂದು ಯೋಸೇಫನು ಗಟ್ಟಿಯಾಗಿ ಇಟ್ಕೊಂಡಿದ್ದಾನೆ. ಈಗ 37ನೇ ಕೀರ್ತನೆ 1ನೇ ವಚನ, ಕೆಟ್ಟ ನಡತೆಯುಳ್ಳವರನ್ನು ನೋಡಿ ಉರಿಗೊಳ್ಳಬೇಡ, ದುರಾಚಾರಗಳನ್ಗೋಸ್ಕರ ಹೊಟ್ಟೆ ಕಿಚ್ಚು ಪಡಬೇಡ, ಅವರ ಹುಲ್ಲಿನಂತೆ ಬೇಗ ಒಣಗಿ ಹೋಗುವರು, ಸೊಪ್ಪಿನ ಫಲದಂತೆ ಬಾಡಿ ಹೋಗುವರು. ಅವರನ್ನು ಕೆಟ್ಟ ನಡತೆ ನಡಿಬೇಡಪ್ಪ, ಉರಿಗೊಳ್ಳಬೇಡಪ್ಪ, ದುರಾಚಾರಗಳನ್ಗೋಸ್ಕರ ಹೊಟ್ಟೆ ಕಿಚ್ಚು ಪಡಬೇಡಪ್ಪ. ಅವರ ಹುಲ್ಲಿನಂತೆ ಬೇಗ ಒಣಗಿ ಹೋಗುವರು, ಸೊಪ್ಪಿನ ಹುಲ್ಲಂತೆ ಬಾಡಿ ಹೋಗ್ತಾರೆ.
ಯೆಹೋವ ಮಹಿಮೆ, ವಿಮೋಚನಕಾಂಡ 40ನೇ ಅಧ್ಯಾಯ 34ರ ವಚನದಲ್ಲಿ ಯೆಹೋವ ಮಹಿಮೆ ತೇಜಸ್ಸು ಮಂದಿರವನ್ನು ತುಂಬಿಸಿದ್ದಾನೆ. ಅಂದರೆ ತೇಜಸ್ಸು, ದೇವರ ತೇಜಸ್ಸು, ಮಹಿಮೆ, ಕೃಪೆ, ಕನಿಕರದಿಂದ ನೀವು ತುಂಬಿಕೊಂಡಿದ್ದೀಯ. ಪ್ರೀತಿ ವಿರುದ್ಧವಾಗಿ ಇರುವುದಿಲ್ಲ. ದೇವರ ಪ್ರೀತಿ ನಿಮ್ಮನ್ನು ಕೃಪೆಯಿಂದ ತುಂಬಿಸುತ್ತೆ. ಪ್ರೀತಿ ತಾಳ್ಮೆ, ದಯ ರಸಗಳು ಇರುತ್ತೆ. ಅಮೂಲ್ಯವಾದ ರಕ್ತದಿಂದ ನಿಮ್ಮನ್ನು ತೊಳೆದು ಶುದ್ಧಿ ಮಾಡಿದ್ದಾನೆ. ಬೆಲೆ ಕೊಡಬೇಕು, ಗೌರವ ಕೊಡಬೇಕು, ಪ್ರಾರ್ಥಿಸಬೇಕು, ಆಶೀರ್ವಾದಗಳು ಪಡಿಬೇಕು. ಮುರಿಯಲ್ಪಡುವ ಈಕೆ ಮುರಿಯಲ್ಪಟ್ಟರೆ ನಿಮ್ಮ ಸ್ಥಿತಿ ಮಾರ್ಪಡಿಸುತ್ತೆ. ಕ್ರಿಸ್ತನಲ್ಲಿ ನೀನು ರೂಪಾಂತರವು ಚೆಂದುತ್ತೀಯ. ಮುರಿಯಲ್ಪಡುವಲ್ಲಿರುವ ದೀನ ಸ್ಥಿತಿ ನೋಡಿರಿ, ನಿಮ್ಮ ಹೃದಯದಲ್ಲಿ ದಯಾರಸಗಳು ತುಂಬಿ ತುಂಬಿ ವಾಕ್ಯವು ತುಂಬಿ ಹರಿಯುತ್ತೆ. ಪ್ರೀತಿ ತಾಳ್ಮೆಯಿಂದ ನಿಮ್ಮನ್ನು ಬಲಗೊಳಿಸುತ್ತೆ. ಎಲ್ಲ ಅಶುದ್ಧವಾದ ಯೋಚನೆಗಳನ್ನು ಡಿಲೀಟ್ ಮಾಡುತ್ತೆ. ಪಾಪಕ್ಕೆ ದಾಸರಾಗಿ ಬಾಳಬೇಡ್ರಿ. ಪಾಪಕ್ಕೆ ದಾಸರಾದರೆ ನಿಮಗೆ ಮರಣವೇ. ದುರಾಚಾರಿಗಳಿಗೋಸ್ಕರ ಹೊಟ್ಟೆ ಕಿಚ್ಚು ಪಡಬೇಡ. ಒಳ್ಳೆಯವನಾಗಿ ಜೀವಿಸು. ಕೆಟ್ಟ ನಡತೆಯನ್ನು ನಡಿಬೇಡ. ಒಳ್ಳೆಯವನಾಗಿ ಜೀವಿಸು. ತಾಳ್ಮೆಯಿಂದ ಜೀವಿಸು. ಯೋಸೇಫು ನೋಡ್ರಿ, ಯಾಕೋಬನ ಮಗ. ಯಾಕೋಬನು ಕಷ್ಟಪಟ್ಟಿದ್ದಾನೆ. ಎಷ್ಟು ದಿನ ಸಂಬಳ ಮಾಡಿ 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 7 ವರ್ಷ ಸಂಬಳ ಮಾಡಿದ್ದಾನೆ.
ಲೇಯನ್ ಕೊಟ್ಟು ಮದುವೆ ಮಾಡಿದ್ದಾನೆ. ರಾಹೇಲ್ಗೆ ಇನ್ನೊಂದು 7 ವರ್ಷ ಸಂಬಳ ಮಾಡಿದ್ದಾನೆ. ಈಗ ಮಕ್ಕಳೆಲ್ಲ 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 ರಾಹೇಲಿಗೆ ಮಗ ಹುಟ್ಟಿದ, ಅವಳು ಸತ್ಲು. ತಾಯಿ ಆಪ್ಯಾಯತೆ ಇಲ್ಲ ಯೋಸೇಫನಿಗೆ. ದರ್ಶನವಿದೆ. ದರ್ಶನವಿದ್ದವರು ಆಶೀರ್ವಾದ ಹೊಂದ್ಕೊಳ್ತೀರಾ, ದರ್ಶನವಿದ್ದವರು ಬಲಗೊಳ್ತೀರಾ, ದರ್ಶನವಿದ್ದವರು ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ತೊಳೆದು ಪವಿತ್ರಪಡಿಸಿ ಪರಲೋಕಕ್ಕೆ ಹೋಗ್ತೀರಾ, ಅನೇಕ ಜನರನ್ನು ನಡೆಸ್ತೀರಾ. ಮುರಿಯಲ್ಪಡುವಿಕೆಯಲ್ಲಿ ಇರುವ ಆಶೀರ್ವಾದ ನಾಯಕನಾಗಿ ಮಾಡುತ್ತೆ. ನಾಯಕನ ಜೀವಿತ ಸ್ಥಿರವಾಗಿರುತ್ತೆ. ಪ್ರಾರ್ಥನೆ ಮಾಡ್ಕೊಳ್ಳೋ ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಕರ್ತನೆ ನಿಮಗೆ ಸ್ತೋತ್ರ. ಏಸಪ್ಪ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.